ಇಲ್ಲಿ ನೆರೆದಿರುವಂಥ ಎಲ್ಲ ನಮ್ಮ ಪತ್ರಕರ್ತರೇ, ನಮ್ಮ ಕಾಲೇಜಿನ ಅಭಿಮಾನಿಗಳೇ, ಯಕ್ಷಗಾನದ ಆಸಕ್ತರೇ, ಮೊಟ್ಟ ಮೊದಲಾಗಿ ನಾವು ಒಂದು ಸುವರ್ಣ ಸಂಭ್ರಮದ ಹೆಜ್ಜೆಗೆ ಇಡ್ತಾ ಇದ್ದೇವೆ. 50ನೇ ವರ್ಷದ ರಾಜ್ಯೋತ್ಸವ ಯಕ್ಷಗಾನ ತಾಳಮದ್ದಲೆಯನ್ನು ಸುವರ್ಣೋತ್ಸವ ಕಾಲಕ್ಕೆ ಬಂದಿದ್ದೇವೆ. ಈ ಕಾರ್ಯಕ್ರಮವನ್ನು ನಾವು ಈಗ 2 ದಿನಕ್ಕೆ ಹಂಚಿಕೊಂಡು ಮಾಡ್ತಾ ಇದ್ದೇವೆ. ಇದರಲ್ಲಿ ಯಕ್ಷಗಾನದ ಎಲ್ಲ ಪ್ರಾಕಾರಗಳನ್ನು ಇದರಲ್ಲಿ ತೋರಿಸುವಂಥ ಇಚ್ಛೆಯನ್ನು ನಾವು ಪಡೆದಿದ್ದೇವೆ. ಒಂದು ವಿಚಾರಗೋಷ್ಠಿ, ಮತ್ತು ಹೂವಿನ ಕೋಲು, ತಾಳಮದ್ದಲೆ, ಯಕ್ಷಗಾನ, ಮತ್ತು ಅದರೊಟ್ಟಿಗೆ ನಮ್ಮ ಒಂದು ಮ್ಯೂಸಿಯಂ, ಯಕ್ಷಗಾನ ಮ್ಯೂಸಿಯಮನ್ನು ಸಮೇತ ಇಲ್ಲಿ ಮಾಡಬೇಕು ಅಂಥೇಳಿ. ಈ ಒಂದು 500 ವರ್ಷದ ಇತಿಹಾಸವುಳ್ಳಂತಹ ಈ ಒಂದು ಯಕ್ಷಗಾನ ಕಲೆಯನ್ನು ನಾವು ಆದಷ್ಟು ಪ್ರೋತ್ಸಾಹಿಸಿ ಜನರಿಗೆ ಮನದಟ್ಟುವಂತೆ ಮಾಡುವಂಥದ್ದು ಒಂದು ನಮ್ಮ ಕಾಲೇಜಿನ ಕರ್ತವ್ಯ ಇರ್ತದೆ. ಈ ನಿಟ್ಟಿನಲ್ಲಿ ನಾವು 50 ವರ್ಷದಿಂದ ಇದನ್ನು ಮಾಡ್ಕೊಂಡು ಬಂದಿದ್ದೇವೆ. ಈ ವರ್ಷ ಸ್ವಲ್ಪ ವಿಜೃಂಭಣೆಯನ್ನು ಮಾಡ್ತಾ ಇದ್ದೇವೆ. ಈ ಎಲ್ಲ ಕಾರ್ಯಕ್ರಮಕ್ಕೆ <clears throat> ನಿಮ್ಮ ಎಲ್ಲ ಪತ್ರಿಕೆಯವರು ಸಹಕಾರ ಬೇಕು. ಹೆಚ್ಚು ಹೆಚ್ಚು ಜನ ಬಂದು ಇದನ್ನು ಸ್ವಾದಿಸುವ ಹಾಗೆ ಮಾಡಬೇಕು ಅಂತೇಳಿ ಆಶಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಎಲ್ಲರಿಗೂ ಪತ್ರಿಕಾ ಪ್ರಕಟಣೆಯನ್ನು ನೀಡಲಾಗಿದೆ. ಇಲ್ಲಿ ಹೆಚ್ಚಿನ ವಿವರ ಏನಿಲ್ಲ. ಅಂದರೆ ಒಂದಂದು ಹೇಳಿದರೆ, ಯಕ್ಷಗಾನ ತಾಳಮದ್ದಳೆ ಭಂಡಾರ್ಕಾರ್ಸ್ ಕಾಲೇಜ್ ಪ್ರಾರಂಭವಾದಂದಿನಿಂದ ಬಹಳ ಖ್ಯಾತಿ ಗಳಿಸಿರುವಂಥದ್ದು. ರಾಜ್ಯೋತ್ಸವ ದಿನ ನವೆಂಬರ್ 1ರಂದು ಯಕ್ಷಗಾನ ತಾಳಮದ್ದಳೆ ಮುಂಚೆ ಎಲ್ಲಿ ನಡೀತಿರಲಿಲ್ಲ. ಭಂಡಾರ್ಕಾರ್ಸ್ ಕಾಲೇಜಿನಲ್ಲಿ ಪ್ರಪ್ರಥಮವಾಗಿ ಪ್ರಾರಂಭ ಮಾಡಿ, ಅದರಲ್ಲಿ ನಮ್ಮ ಡಾಕ್ಟರ್ ಶಾಂತರಾಮ್ ಅವರಿಗೆ ಯಕ್ಷಗಾನದ ಒಂದು ಬಹಳ ಆಸಕ್ತಿ. ಅವರು ಈ ತಾಳಮದ್ದಲೆಯನ್ನು ಪ್ರಾರಂಭ ಮಾಡಿ ಅದನ್ನು ಮುಂದುವರಿಸಲಿಕ್ಕೆ ತುಂಬ ರೀತಿಯ ಒಂದು ಪ್ರೋತ್ಸಾಹ ನೀಡಿದವರು. ಸ್ವತಃ ಅವರು ಬಂದು ಕೂತು ತಾಳಮದ್ದಲೆಯನ್ನು ನೋಡಿ ಆಮೇಲೆ ಮನೆಗೆ ಹೋಗೋರು. ಅವೆಲ್ಲ ಆಡಳಿತ ಮಂಡಳಿ ಸದಸ್ಯರನ್ನು ಕೂರಿಸ್ಕೊಂಡು ನೋಡ್ಕೊಂಡು ಹೋಗೋರು. ಅವರು ಅದನ್ನು ಅದರ ಒಂದು ಪ್ರೋತ್ಸಾಹ ಮಾಡ್ತಾ ಮಾಡ್ತಾ ಆನಂತರ ಅವರಿಗೊಂದು ಮನಸ್ಸಿಗೆ ಬಂತಂತ ಹೇಳಿದರೆ, ನಾವು ಈ ಯಾವುದಾದ್ರು ಯುವ ಯಕ್ಷಗಾನ ಕಲಾವಿದರಿಗೊಂದು ಪ್ರೋತ್ಸಾಹ ಪುರಸ್ಕಾರ ಅಂತ ಪ್ರತಿ ವರ್ಷ ನೀಡಬೇಕಂತ. ಹಾಗಾಗಿ ಕಳೆದ 17 ವರ್ಷದ ಹಿಂದೆ ಯಕ್ಷಗಾನ ಪುರಸ್ಕಾರ ಅಂತ ಅದನ್ನು ಒಂದು ಪ್ರಾರಂಭ ಮಾಡಿದರು. ಅದೀಗ ಈ ವರ್ಷವೂ ಸಹ ಅದನ್ನು ನಮ್ಮ ಎನ್.ಜಿ. ಹೆಗ್ಡೆ ಅವರಿಗೆ, ನಿಮ್ಮ ಸಾಲಿಗ್ರಾಮ ಮೇಳದ ಕಲಾವಿದ ಮದ್ದಲೆಗಾರರು, ಅವರಿಗೆ ಕೊಡ್ತಾ ಇದ್ದೇವೆ. ಅದು ಸಾಂಪ್ರದಾಯಿಕವಾಗಿ ಪ್ರತಿ ವರ್ಷ ನಡೆಯುವಂಥ ಕಾರ್ಯಕ್ರಮ. ಒಂದು ನವೆಂಬರ್ 1ರಂದು ಯಕ್ಷಗಾನ ತಾಳಮದ್ದಲೆ ನಡೆಯುವಂಥದ್ದು, ಮತ್ತು ಯಕ್ಷಗಾನ ಪುರಸ್ಕಾರ ಪ್ರತಿ ವರ್ಷ ನಡೆಯುವಂಥದ್ದು. ಈ ವರ್ಷ ಏನಂತ ಹೇಳಿದರೆ, ಈ ಯಕ್ಷಗಾನ ತಾಳಮದ್ದಲೆಗೆ ನೋಡ್ತಾ ನೋಡ್ತಾ 50 ವರ್ಷ ಆಗಿದೆ. ಹಾಗಾಗಿ ಇದಕ್ಕೊಂದು ಸುವರ್ಣಾಕ್ಷ ಅಂತ ಒಂದು ಹೆಸರಿಟ್ಟು ಆ ಯಕ್ಷಗಾನ ತಾಳಮದ್ದಲೆಯ 50ನೇ ವರ್ಷದ ಸುವರ್ಣಾಕ್ಷ ಕಾರ್ಯಕ್ರಮ 2 ದಿವಸ ನಡೀತದೆ. ಈ 2 ದಿವಸ ನಡೆದಾಗ ಇದರಲ್ಲಿ ವಿದ್ಯಾರ್ಥಿಗಳು ಸಾರ್ವಜನಿಕರಿಗೆ ಯಕ್ಷಗಾನದ ಕುರಿತು ಒಂದು ಮಾಹಿತಿ ನೀಡಬೇಕು, ಮತ್ತು ಯಕ್ಷಗಾನದ ಎಲ್ಲ ಪ್ರಾಕಾರಗಳನ್ನು ಅವ್ರು ನೋಡಬೇಕು, ಮತ್ತು ಯಕ್ಷಗಾನಕ್ಕೆ ಹೆಚ್ಚಿನ ಒಂದು ಪ್ರೋತ್ಸಾಹ ನೀಡಬೇಕೆನ್ನೋ ಉದ್ದೇಶದಿಂದ ಇದನ್ನು 2 ದಿವಸದ ಕಾರ್ಯಕ್ರಮವಾಗಿ ಮಾಡಿದ್ದೇವೆ. ಅದರಲ್ಲಿ ಪ್ರಪ್ರಥಮವಾಗಿ ಒಂದು ಯಕ್ಷಗಾನದ ತಾಳಮದ್ದಳೆಯ ಕಾರ್ಯಕ್ರಮ ಪ್ರತಿ ವರ್ಷ ನಡೆಯುವ ಹಾಗೆ, ಅದಕ್ಕಿಂತ ಮುಂಚೆ ಯಕ್ಷಗಾನದ ಹೂವಿನ ಕೋಲಿನ ಪ್ರದರ್ಶನ ಈಗ ಮಳೆಗಾಲದಲ್ಲಿ ಮನೆ ಮನೆಗೆ ನಡೆಯುವಂಥದ್ದು ಪದ್ಧತಿ ಅದೀಗ ಕಡಿಮೆಯಾಗಿದೆ. ಇತ್ತೀಚೆಗೆ ಕಟ್ಟೆ ಯಶಸ್ವಿ ಕಲಾವೃಂದದವರು ಮತ್ತು ಯಕ್ಷಗಾನ ಕಲಾ ಕೇಂದ್ರ ನಮ್ಮ ಹಂಗಾರಕಟ್ಟೆಯವರು ಅದನ್ನು ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಸುಜೀಂದ್ರ ಹಂದಿಯವರ ಮಕ್ಕಳ ಮೇಳದ ತಂಡದವರು ಕೆಲವು ಕಡೆ ಮಾಡ್ತಾ ಇದ್ದಾರೆ. ಆದರೆ ಆದರೂ ಸಹ ಅದು ಹೆಚ್ಚಿನವರಿಗೆ ಪರಿಚಯ ಇಲ್ಲ. ಆ ದೃಷ್ಟಿಯಲ್ಲಿ ವಿದ್ಯಾರ್ಥಿಗಳ ಮೂಲಕವೇ ಒಂದು ಯಕ್ಷಗಾನದ ಇದು ನಿಮ್ಮ ಹೂವಿನ ಕೋಲಿನ ಒಂದು ಪ್ರದರ್ಶನ ಮಾಡುವಂಥ ಒಂದು ಪ್ರಯತ್ನವನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ. ಅದರೊಟ್ಟಿಗೆ ಯಕ್ಷಗಾನದ ವಿಷಯದಲ್ಲಿ ನಮಗೆ ಗೊತ್ತಿರುವುದು ಕೆಲವು ವಿಚಾರಗಳು ಮಾತ್ರ, ಅದರ ಒಳ ಹೊರಗು ಹೆಚ್ಚಿನವರಿಗೆ ಗೊತ್ತಿಲ್ಲ. ಅದರ ಬಗ್ಗೆ ತುಂಬ ಪರಿಣಿತಿ ಇರುವ ನಮ್ಮ ಇಬ್ಬರು ಮೂವರು ಜನ ತಜ್ಞರು ನಮ್ಮಲ್ಲಿ ಆ ದಿವಸ ಬರಲಿಕ್ಕಿದ್ದಾರೆ. ಅವರು ಈ ಬಗ್ಗೆ ಯಕ್ಷಗಾನದ ವಿಚಾರದಲ್ಲಿ ಏನೇನೋ ಬಗ್ಗೆ ಚರ್ಚೆ ಮಾಡ್ಬೋದು, ಸಂವಾದ ಮಾಡ್ಬೋದು, ವಿದ್ಯಾರ್ಥಿಗಳೊಟ್ಟಿಗೆ ಪ್ರಶ್ನೋತ್ತರ ಹೇಗೆ ಮಾಡ್ಬೋದು ಅನ್ನೋ ತಿಳಿಸುವ ಹಾಗೆ ಅದನ್ನೊಂದು ಅಪೂರ್ವವಾದ ಕಾರ್ಯಕ್ರಮ ಆಗಿ ಮಾಡಲಿಕ್ಕಿದ್ದಾರೆ. ಈ ವಿಚಾರಗೋಷ್ಠಿ ಅಂತ ಕಾರ್ಯಕ್ರಮ ಬರೀ ಭಾಷಣ ಆಗಿ ನಡೆಯುವುದಿಲ್ಲ, ಅದು ಒಂದು ಸಂವಾದದ ರೀತಿಯಲ್ಲಿ ನಡೆಯುವುದರಿಂದ ಅದು ತುಂಬ ಉಪಯೋಗ ಆಗ್ಬೋದು ವಿದ್ಯಾರ್ಥಿಗಳಿಗೂ ಸಾರ್ವಜನಿಕರಿಗೂ ಅಂತ ಒಂದು ನಮ್ಮ ಆಶಯ. ಅದರೊಂದಿಗೆ ಯಕ್ಷಗಾನ ಪುರಸ್ಕಾರದ ಕಾರ್ಯಕ್ರಮ ಸಂಜೆ ನಡೀತದೆ. ಅದಕ್ಕಿಂತ ಮುಂಚೆ ನೇರಂಬಳ್ಳಿ ನಾರಾಯಣರಾವ್ ಯಕ್ಷಗಾನ ಮ್ಯೂಸಿಯಂ ಏನಿದೆ ಅದು ಕಾಲೇಜಿನ ಒಂದು ದೊಡ್ಡ ಪ್ರಾಜೆಕ್ಟ್. ಹಿಂದೆ ನಮ್ಮ ಡಾಕ್ಟರ್ ಶಾಂತರಾಮ್ ಇರುವಾಗ ಯಕ್ಷಗಾನದ ಒಂದು ಪ್ರದರ್ಶನದ ನಮ್ಮ ಮ್ಯೂಸಿಯಂ ಅಂತ ಮಾಡಿದರು ಸಣ್ಣದಾಗಿ. ಆದರೆ ಅದು ಇನ್ನಷ್ಟು ವಿಸ್ತಾರವಾಗಿ ಮಾಡಿ ಹೆಚ್ಚು ಜನರು ನೋಡುವ ಹಾಗೆ ಅದನ್ನು ನಮ್ಮ ನೆಲಮಾಳಿ ಅಡಿಯಲ್ಲೇ ಅದನ್ನು ಸ್ಥಾಪನೆ ಮಾಡಬೇಕೆನ್ನೋ ಉದ್ದೇಶದಿಂದ ಅದನ್ನು ಮಾಡ್ತಾ ಇದ್ದೇವೆ. ಅದರ ಸುದ್ದಿ ಕೇಳಿ ನಮ್ಮದೇ ಟ್ರಸ್ಟಿಯಾಗಿರುವ ನೇರಂಬಳ್ಳಿ ರಾಘವೇಂದ್ರಾಯರು ಅದನ್ನು ಮಾಡುವುದಂತಿದ್ದರೆ ಅದರ ಒಂದು ಪಾಲನ್ನು ನಾನು ಕೊಡ್ತೇನೆ ಅಂತ ಹೇಳಿದ್ರಿಂದ ನೇರಂಬಳ್ಳಿ ನಾರಾಯಣರವರ ಹೆಸರಲ್ಲಿ ಅದನ್ನು ನಾವು ವಸ್ತು ಸಂಗ್ರಹಾಲಯ ಮಾಡ್ತಿದ್ದೇವೆ. ಇದು ವಸ್ತು ಸಂಗ್ರಹಾಲಯ ಒಂದು ಅಪೂರ್ವ, ಎಲ್ಲಿ ನಮ್ಮ ಯೂನಿವರ್ಸಿಟಿಯಲ್ಲಿ ಎಲ್ಲಿ ಇರಲಿಕ್ಕಿಲ್ಲ ಈ ವಸ್ತು ಸಂಗ್ರಹಾಲಯ. ನನಗೆ ಗೊತ್ತಿದ್ದ ಹಾಗೆ ನಮ್ಮ ಯಕ್ಷಗಾನ ಕಲಾ ಕೇಂದ್ರ, ನಮ್ಮ ಕೇಂದ್ರ ಉಡುಪಿ, ಆನಂತರ ಭುವನೇಂದ್ರ ಕಾಲೇಜಲ್ಲಿ ಒಂದು ಇರಬೇಕು. ಮತ್ತು ಹೆಚ್ಚಿನ ಕಡೆಗೆ ಯಕ್ಷಗಾನದ ಒಂದು ಪ್ರದರ್ಶನ ಈ ರೀತಿ ಒಂದು ಮ್ಯೂಸಿಯಂ ಇಲ್ಲ. ಮ್ಯೂಸಿಯಮನ್ನು ಮಾಡುವಂಥದ್ದು ಒಂದು ದೊಡ್ಡ ಯೋಜನೆ ಭಂಡಾರ್ಕಾರ್ಸ್ ಕಾಲೇಜಿದು. ಅದಕ್ಕಾಗಿ ಈಗ ಭಾಳ ಒಂದು ದೊಡ್ಡ ಶೋರೂಮ್ ರೀತಿಯಲ್ಲಿ ಆ ಮ್ಯೂಸಿಯಂ ಅಂದರೆ ನೀವು ನೋಡಿದರೆ ನಿಮ್ಗೆ ಖುಷಿ ಆಗ್ತದೆ. ಅಷ್ಟು ಚೆನ್ನಾಗಿ ಈಗ ನಿಮ್ಮ ಕೆಳಗೆ ಹೋಗುವಾಗ ನೋಡ್ಬೋದು, ಅಷ್ಟು ಚೆನ್ನಾಗಿ ರಚನೆ ಮಾಡ್ತಿದ್ದಾರೆ. ಯಕ್ಷಗಾನ ಮ್ಯೂಸಿಯಂ ಈ ಒಂದು 2 ದಿನಗಳ ಸುವರ್ಣಾಕ್ಷ ಯೋಜನೆಯ ಒಂದು ಪ್ರಮುಖ ಘಟ್ಟ. ಆನಂತರ ನಮ್ಮ ಈ ಯೂನಿವರ್ಸಿಟಿ ಲೆವೆಲಲ್ಲಿ ಎಲ್ಲ ಎಲ್ಲ ಕಡೆ ಯಕ್ಷಗಾನದ ಒಂದು ಈಗ ಪರಿಚಯ ಮಾಡ್ತಿದ್ದಾರೆ, ಯಕ್ಷಗಾನ ಸಂಘಗಳಿವೆ. ಆದರೆ ಅವರಿಗೆ ಬೇಕಾದ ಒಂದು ಚಾಲೆಂಜ್ ಕೊಡುವಂಥ ಒಂದು ಸ್ಪರ್ಧೆಗಳು ನಮ್ಮ ಯೂನಿವರ್ಸಿಟಿಯಲ್ಲಿ ನಡೆಯುವುದು ಕಡಿಮೆ. ಅಂದರೆ ಅದು ಖರ್ಚು ವೆಚ್ಚಿನ ಬೇರೆ ಬೇರೆ ದೃಷ್ಟಿಯಿಂದ ಮಾಡ್ತಾ ಇದ್ದಾರೆ. ಯಾಕಂದರೆ ಪ್ರತಿಯೊಬ್ಬ ವೇಷಧಾರಿ ಮತ್ತು ಪ್ರತಿಯೊಂದು ತಂಡಕ್ಕೂ ಅವರವ್ರದ್ದು ಖರ್ಚು ಇರ್ತದೆ. ಆಮೇಲೆ ಅವರ ತಂಡಕ್ಕೆ ಬಹುಮಾನ ನೀಡುವಂಥ ಖರ್ಚು ಇರ್ತದೆ, ಮತ್ತು ಅದಕ್ಕೆ ಬೇಕಾದ ತೀರ್ಪುಗಾರರಿಗೆ ನೀಡುವಂಥ ಖರ್ಚು ಇರ್ತದೆ ಅಂತ ಹೇಳಿ ಕೆಲವರು ಅದನ್ನು ಲಕ್ಷಾಂತರ ರೂಪಾಯಿ ಖರ್ಚದು, ಅದಕ್ಕೆ ಕೆಲವರು ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಆದರೆ ಈ ವರ್ಷ ಯೂನಿವರ್ಸಿಟಿ ಲೆವೆಲಲ್ಲಿ ಬಂಗಾರದ ಹೆಜ್ಜೆ ಏನಿದೆ ಅದೊಂದು ದೊಡ್ಡ ಮಟ್ಟದ ಒಂದು ಯೋಜನೆ. ಯೂನಿವರ್ಸಿಟಿ ಲೆವೆಲಲ್ಲಿ ಈಗಾಗಲೇ 10-15 ತಂಡಗಳು ಅದಕ್ಕೆ ಕಾಲೇಜಿನವರು ಅದಕ್ಕೆ ಸ್ಪರ್ಧೆಗೆ ಬರಲಿಕ್ಕೆ ಅರ್ಜಿ ಹಾಕಿದರೂ ಸಹ ಸಮಯದ ಅಭಾವದಿಂದ 7 ತಂಡಕ್ಕೆ ಮಾತ್ರ ಇಲ್ಲಿ ಅವಕಾಶ ನೀಡ್ತಾ ಇದ್ದೇವೆ. ಆ 7 ತಂಡಗಳು ಒಂದು ಸ್ಪರ್ಧಾತ್ಮಕ ರೀತಿಯಲ್ಲಿ ಪ್ರತಿ ತಂಡ 1.5 ಗಂಟೆಯ ಅವಧಿಯ ಒಂದು ಯಕ್ಷಗಾನವನ್ನು ನಡೆಸ್ತಾರೆ. ಅದಕ್ಕೆ ಬೇಕಾದ ಪ್ರಸಂಗದ ಆಯ್ಕೆಗೂ ಸಹ ಅವಕಾಶವನ್ನು ಅದನ್ನು ನೀಡಿದ್ದಾರೆ. ಹಾಗಾದರೆ ಹೆಚ್ಚಿನ ಮಾಹಿತಿಯನ್ನು ಮುಂದೆ ಶಶಾಂಕ್ ಅವರು ನೀಡಲಿಕ್ಕಿದ್ದಾರೆ. ಹಾಗಾಗಿ ಈ ಯಕ್ಷಗಾನದ ಕಾಂಪಿಟೇಷನ್ ಏನಿದೆ ಅದರಲ್ಲೂ ಸಹ ವಿದ್ಯಾರ್ಥಿಗಳು ಭಾಳ ಆಸಕ್ತಿಯಿಂದ ನೋಡಬೇಕು, ಸಾರ್ವಜನಿಕರು ಆಸಕ್ತಿಯಿಂದ ನೋಡಬೇಕೆನ್ನೋ ಉದ್ದೇಶದಿಂದ ಇದನ್ನೆಲ್ಲ ವ್ಯವಸ್ಥೆ ಮಾಡಿದ್ದೇವೆ. ಆನಂತರ ಆ ದಿವಸ ಸಂಜೆಯೇ ಬಹುಮಾನ ವಿತರಣೆ ಮತ್ತು ಸಮಾರೋಪ ಸಮಾರಂಭ ನಡೀತದೆ. ಆ ಸಮಾರೋಪ ಸಮಾರಂಭದಲ್ಲಿ ಯಾರ್ಯಾರು ಇದ್ದಾರೆ ಅಂತ ನಾವು ಮತ್ತೆ ಹೇಳಲಿಕ್ಕೆ ಹೋಗೋದಿಲ್ಲ, ಅದು ನಿಮ್ಮಲ್ಲಿ ಅದು ಇದೆ. ಈ ವಿಚಾರಗಳನ್ನು, ಹೆಚ್ಚಿನ ವಿಚಾರಗಳನ್ನು ಏನಾದರೂ ಇದ್ದರೆ ನೀವು ಕೇಳ್ಬೋದು. ಮತ್ತು ಎನ್.ಜಿ. ಹೆಗ್ಡೆ ಯಾರು ನಮ್ಮ ಯಕ್ಷಗಾನದ ಡಾಕ್ಟರ್ ಶಾಂತಾರಾಮ್ ಯಕ್ಷಗಾನ ಪುರಸ್ಕಾರ ಪಡೆಯುವ ಎನ್.ಜಿ. ಹೆಗ್ಡೆ ಏನಿದ್ದಾರೆ, ಅವರು ಮದ್ದಳೆಗಾರರಲ್ಲಿ ಇವತ್ತು ತುಂಬ ಹೆಸರುವಾಸಿಯಾದ ಮದ್ದಳೆಗಾರ. ಹಾಗಾಗಿ ಅವರ ನಾವು ಈ ಒಂದು ಯಕ್ಷಗಾನದ ಸ್ಪರ್ಧೆ ಮತ್ತು ಯಕ್ಷಗಾನದ ಪುರಸ್ಕಾರದ ಆಯ್ಕೆ ಮಾಡುವಾಗ ಇದರಲ್ಲಿ ಒಂದು ಸಮಿತಿ ಇದೆ ಇದಕ್ಕೆ ಪುರಸ್ಕಾರ ಆಯ್ಕೆ ಮಾಡಲಿಕ್ಕೆ. ನಮ್ಮ ಕಿಶನ್ ಹೆಗ್ಡೆಯವರು, ಸಾಲಿಗ್ರಾಮ ಮೇಳದ ಮಾಲಕರು ಮತ್ತು ಬೇರೆ ಬೇರೆ ಮೇಳದ ಮಾಲಕರಾದ ಕಿಶನ್ ಹೆಗ್ಡೆಯವರು ಮತ್ತು ಆನಂತರ ನಮ್ಮ ಉಡುಪಿ ಯಕ್ಷಗಾನ ಮುರಳೀಧರ್ ಕಡೆಕಾರ ಅವರು ಸಹ ಇದರಲ್ಲಿ ಸಮಿತಿಯಲ್ಲಿದ್ದಾರೆ. ಅವರು ಎಲ್ಲ ಕೂತು ನಾವು ಪ್ರತಿ ವರ್ಷ ಆಯ್ಕೆ ಮಾಡುವಂಥದ್ದು. ನಾವು 5 ಮಂದಿ ಆಯ್ಕೆ ಮಾಡಿತ್ತು. ಅದರಲ್ಲಿ ನಮ್ಮ ಎನ್.ಜಿ. ಹೆಗಡೆಯವರು ಈ ವರ್ಷದ ಪುರಸ್ಕಾರಕ್ಕೆ ಆಯ್ಕೆಯಾಗಿದ್ದಾರೆ. ಇದು ನಮ್ಮ ಈ ಕಾರ್ಯಕ್ರಮದ ಸಂಕ್ಷಿಪ್ತ ವಿವರಣೆ ಮತ್ತು ಈ ಸ್ಪರ್ಧೆಯ ವಿಷಯದಲ್ಲಿ ಮುಂದೆ ನಮ್ಮ ಶಶಾಂಕ್ ಅವರು ಎರಡು ಮಾತನ್ನು ಹೇಳಬೇಕಾಗಿ ವಿನಂತಿ.
ಸುಮಾರು ಒಂದು 50 ವರ್ಷಗಳ ಹಿಂದೆ ನಮ್ಮ ಕಾಲೇಜಿನಲ್ಲಿ ಯಕ್ಷಗಾನದ ಸಂಘ ಅಂತ ಒಂದು ಸ್ಥಾಪನೆಯನ್ನು ಮಾಡಿದರು. ಆಗ ಶಂಭು ಶಂಕರ್ ಅಂತ, ಪ್ರಭಾಕರ್ ಅಧಿಕಾರಿ, ಕೇಶವಮಯ್ಯ, ಪ್ರಭಾಕರ್ ಶೆಟ್ಟಿ, ಆಮೇಲೆ ಶಂಕರ್ ರಾವ್ ಇವರೆಲ್ಲ ಸೇರಿಕೊಂಡು ಒಂದು ಯಕ್ಷಗಾನ ಸಂಘವನ್ನು ಕಟ್ಟಿದ್ರು. ನಂತರ ಡಾಕ್ಟರ್ ಶಾಂತಾರಾಮ್ರವರು ಈ ಕಾಲೇಜಿಗೆ ಪ್ರಾಂಶುಪಾಲರಾಗಿ ಬಂದರು. ಪ್ರಾಂಶುಪಾಲರಾಗಿ ಬಂದ ನಂತರ ಅದಕ್ಕೆ ಒಂದು ನೆಲೆಯನ್ನು ಕೊಡಲಿಕ್ಕೆ ಸಾಧ್ಯವಾಯಿತು. ನಂತರ ಕಲಾಭಿಮಾನಿಯಾಗಿರ್ತಕ್ಕಂತಹ ಎಂ ಎಂ ಹೆಗಡೆ ಹಾಗೂ ಹೆಸರಾಂತ ಭಾಗವತ ನಾರಾಯಣಪ್ಪ ಉಪ್ಪೂರ್ ಅವರೊಂದಿಗೆ ಸಮಾಲೋಚಿಸಿ ನವೆಂಬರ್ 1ರಂದು ಅಂತಹ ಒಂದು ರಾಜ್ಯೋತ್ಸವ ಸಂದರ್ಭದಲ್ಲಿ ಯಕ್ಷಗಾನ ತಾಳಮದ್ದಲೆ ಜರುಗಿಸುವಂತಹ ಒಂದು ಸಂಪ್ರದಾಯವನ್ನು ಹಾಕಿಕೊಟ್ರು. ಇದು ಮೊದಲ ಒಂದು. ನಂತರ ಪ್ರತಿ ವರ್ಷ ಈ ಯಕ್ಷಗಾನ ಕಲಾವಿದರಿಗೆ ಕೆಲವೊಬ್ಬರನ್ನು ಆಯ್ಕೆ ಮಾಡಿ ಅವರನ್ನು ಪ್ರೋತ್ಸಾಹಿಸ್ತಾ ಇದ್ದರು. ನಂತರ ಈ 2002ರ ನಂತರ ಹಗಲು ಹೊತ್ತು ಯಕ್ಷಗಾನ ತಾಳಮದ್ದಲೆ ಆರಂಭ ಆಯಿತು ಇಲ್ಲಿ. ಅದೇ ರೀತಿ ಆಗ ಯಕ್ಷಗಾನದ ಭಾಗವಹಿಸಿದಂಥ ಶ್ರೇಷ್ಠ ಕಲಾವಿದರೆಲ್ಲ ಕಾಳಿಂಗನಾವಡ್ರು ಇರ್ಬೋದು, ದುರ್ಗಪ್ಪ ಗುಡಿಗವರು ಇರ್ಬೋದು, ಮೂಡಂಬೈಲು ಗೋಪಾಲಕೃಷ್ಣ ಶಾಸ್ತ್ರಿ, ಕುಂಬಳೆ ಸುಂದರರಾವ್, ನಾರಾಯಣಪ್ಪ ಉಪ್ಪೂರು ಇಂತಹ ಮಹಾನ್ ಕಲಾವಿದರೆಲ್ಲ ಇದರಲ್ಲಿ ಭಾಗವಹಿಸಿದಂತಹ ಉದಾಹರಣೆ ನಮ್ಮ ಕಾಲೇಜಿನಲ್ಲಿ ಇದೆ. ಈಗ ನಮಗೆ 50ನೇ ವರ್ಷಕ್ಕೆ ನಾವು ಕಾರ್ಯನಿರ್ತೀವಿ. ರಜತ ಸಮಾರಂಭದಲ್ಲೂ ಕೂಡ ಇದು ಬಹಳ ಪ್ರಮುಖವಾದಂತಹ ಒಂದು ಆಕರ್ಷಣೆಯಾಗಿ ನಮ್ಮ ಕಾಲೇಜನ್ನು ಎತ್ತಿ ಹಿಡಿದಿದೆ. ಅದೇ ರೀತಿ ಈಗ ನಂತರ 2010ರ ನಂತರ ಡಾಕ್ಟರ್ ಶಾಂತಾರಾಮ್ರವರು ಈ ಭರವಸೆಯ ಕಲಾವಿದರಿಗೆ ಪುರಸ್ಕಾರವನ್ನು ಕೊಡುವ, ಉದಯೋನ್ಮುಖ ಕಲಾವಿದರನ್ನು ಹುಡುಕಿ ಅವರಿಗೆ ಪುರಸ್ಕಾರ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದರು. ಆನಂತರ ಈ ಈ ಇವತ್ತಿಗೂ ನಡೀತಾ ಇದೆ. ಆ ರೀತಿಯಾಗಿ ಈಗ 50ನೇ ವರ್ಷದಲ್ಲಿ ನಾವಿರೋದ್ರಿಂದ ಇದನ್ನೊಂದು ಉತ್ತಮವಾಗಿ ನಡೆಸಬೇಕು ಅನ್ನೋ ಒಂದು ಆಲೋಚನೆಯನ್ನು ನಮ್ಮ ಆಡಳಿತ ಮಂಡಳಿ ಮತ್ತು ವಿಶ್ವಸ್ತ ಮಂಡಳಿ ಎಲ್ಲ ಸೇರಿಕೊಂಡು ಯೋಚನೆ ಮಾಡಿ ಅದಕ್ಕೊಂದು ಹೆಸರನ್ನು ಕೊಟ್ಟರು, ಸುವರ್ಣಾಕ್ಷ ಅಂತ. ಭಾಳ ಅಚ್ಚುಕಟ್ಟಾದಂಥ ಹೆಸರನ್ನು ಕೊಟ್ಟಿದ್ದಾರೆ. ನಂತರ ಈ ಕಾರ್ಯಕ್ರಮ ನಿಮ್ಗೆ ಗೊತ್ತಿದ್ದಾಗೆ ಉದ್ಘಾಟನೆ 50ನೇ ವರ್ಷದ ಯಕ್ಷಗಾನ ರಾಜ್ಯೋತ್ಸವ ತಾಳಮದ್ದಲೆ ಮತ್ತು ಸುವರ್ಣಾಕ್ಷ ಇದರ ಉದ್ಘಾಟನಾ ಕಾರ್ಯಕ್ರಮ ದಿನಾಂಕ 1-11-25 ಶನಿವಾರ 9:30ಕ್ಕೆ ನಡೀಲಿಕ್ಕಿದೆ. ಇದರ ಅಧ್ಯಕ್ಷತೆಯನ್ನು ನಮ್ಮ ಕೆ ಶಾಂತರಾಮ್ ಪ್ರಭು, ಉಪಾಧ್ಯಕ್ಷರು, ವಿಶ್ವಸ್ತ ಮಂಡಳಿ, ಭಂಡಾರ್ಕರ್ ಕಾಲೇಜು ಅವರು ವಹಿಸಲಿದ್ದಾರೆ. ಉದ್ಘಾಟಕರಾಗಿ ಪ್ರಮೋದ್ ಮಧ್ವರಾಜ್, ಮಾಜಿ ಶಾಸಕರು, ವಿಧಾನಸಭಾ ಕ್ಷೇತ್ರ ಉಡುಪಿ ಅವರು ಬರ್ತಾರೆ. ಅದೇ ರೀತಿ ಮುಖ್ಯ ಅತಿಥಿಯಾಗಿ ದಿನೇಶ್ ಹೆಗಡೆ ಮೊಳಹಳ್ಳಿ ಅವರು ಇರ್ತಾರೆ. ನಂತರ ಅಲ್ಲಿ ಉಪಸ್ಥಿತರಿರ್ತಕ್ಕಂಥ ವ್ಯಕ್ತಿ ಪ್ರತಿಭಾನ್ವಿತ ಯಕ್ಷಗಾನ ಕಲಾವಿದ ಶ್ರೀ ರಾಧಾಕೃಷ್ಣ ಕಲ್ಚಾರ್ ಅವರು. ನಂತರ 10 ಗಂಟೆಯಿಂದ ಕಾಲೇಜಿನ ವಿದ್ಯಾರ್ಥಿಗಳಿಂದ ಒಂದು ಈಗ ಮರೆಮಾಚಿ ಹೋಗ್ತಕ್ಕಂಥ, ಅಂದರೆ ಒಂಥರ ನಾಶವಾಗ್ತಕ್ಕಂಥ ಕಲೆ ಅಂತ ಕರಿಬೋದು, ಅದನ್ನು ಮತ್ತು ಪ್ರದರ್ಶನ ಪ್ರಾರಂಭ ಮಾಡಬೇಕನ್ನೋ ಉದ್ದೇಶಕ್ಕೋಸ್ಕರ ಹೂವಿನ ಕೋಲು ಪ್ರದರ್ಶನವನ್ನು ನಾವಿಲ್ಲಿ ಕಾಲೇಜಿನಲ್ಲಿ ಮಾಡಿಕೊಳ್ಳುವಂಥ ಯೋಜನೆಯನ್ನು ಮಾಡಿದ್ದೇವೆ. ನಂತರ 10:30ರಿಂದ ಯಕ್ಷಗಾನದ ಒಂದು ವಿಚಾರಗೋಷ್ಠಿಯಾದಂಥ ವಾಗ್ಮೀಯ ವಿಸ್ಮಯ ಅಂದರೆ ಇಲ್ಲಿ ಬಹಳ ಮುಖ್ಯವಾಗಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಪವನ್ ಕಿರಣ್ಕೆರೆ ಮತ್ತು ರಾಧಾಕೃಷ್ಣ ಕಲ್ಚರ್ ಅವರು ಭಾಗವಹಿಸಿ ಯಕ್ಷಗಾನದ ಬಗ್ಗೆ, ಆಗುಹೋಗುಗಳ ಬಗ್ಗೆ, ಅದರ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆಯನ್ನು ಮಾಡಲಿದ್ದಾರೆ. ಅಲ್ಲಿ ವಿಷಯವನ್ನು ಕೊಟ್ಟಿದ್ದೇವೆ ನಾವು, ಶುದ್ಧ ಕನ್ನಡ ನಿರ್ಮಾಣದಲ್ಲಿ ಯಕ್ಷಗಾನದ ಪಾತ್ರ, ಯಕ್ಷಗಾನ ಮತ್ತು ಪದವಿ ಶಿಕ್ಷಣದ ಪಠ್ಯಕ್ರಮ, ಯಕ್ಷಗಾನ ರಂಗಭೂಮಿ ಮತ್ತು ಆಶು ಸಂಭಾಷಣೆ ಮತ್ತು ಕಲೆಯ ಆಚೆಗಿನ ಯಕ್ಷಗಾನ ಕಾವ್ಯ, ಇದ್ರ ಬಗ್ಗೆ ಅವರು ಚರ್ಚೆಯನ್ನು ಮಾಡಲಿದ್ದಾರೆ. ಅದೆಲ್ಲರ ಅದರಲ್ಲಿ ಪ್ರಸಿದ್ಧರೆಲ್ಲ ಭಾಗವಹಿಸ್ತಾರೆ, ಅದೇ ಯಕ್ಷಗಾನ ಕಲಾವಿದರೆಲ್ಲ ಭಾಗವಹಿಸ್ತಾರೆ ಅಂತ ಒಂದು ನಿರೀಕ್ಷೆ ಕೂಡ ಇದೆ. ಅದೇ ರೀತಿ 11:45ರಿಂದ 1 ಗಂಟೆವರೆಗೆ ನಮ್ಮ ಆವರ್ತ ಯಕ್ಷವೇದಿಕೆ ವಿದ್ಯಾರ್ಥಿಗಳಿಂದ ಯಕ್ಷಗಾನ ಪ್ರದರ್ಶನ ರಾವಣ ಗರ್ವಭಂಗ ಅಂತ ಒಂದು ಕಾರ್ಯಕ್ರಮವನ್ನು ಕೊಡ್ತಾ ಇದ್ದಾರೆ. ಮತ್ತು ಮಧ್ಯಾಹ್ನ 2:30ಕ್ಕೆ ಸರಿಯಾಗಿ ನಾವು ಈಗಾಗಲೇ ಯಕ್ಷಗಾನ ಮ್ಯೂಸಿಯಂ ನಮ್ಮಲ್ಲಿ ಇತ್ತು, ಆ ಸ್ವಲ್ಪ ದೂರದಲ್ಲಿತ್ತು, ಅದನ್ನೊಂದು ಉತ್ತಮವಾದಂಥ ಪ್ಲೇಸ್ನಲ್ಲಿ ಮಾಡಬೇಕನ್ನೋ ಒಂದು ಆಸೆಯನ್ನು ಅಂತೂ ಸುಮಾರು ಖರ್ಚನ್ನು ಮಾಡಿ ಭಾಳ ಚೆನ್ನಾಗಿ ಮೂಡಿ ಬರ್ತಾ ಇದೆ ಅದು. ಅದನ್ನು ಇಲ್ಲಿಗೆ ಪ್ರಾರಂಭ ಮಾಡ್ತೀವಿ. ಅದು 2:30ಕ್ಕೆ ನೇರಂಬಳ್ಳಿ ನಾರಾಯಣರಾವ್ ಯಕ್ಷಗಾನ ವಸ್ತು ಸಂಗ್ರಹಾಲಯ ಉದ್ಘಾಟನೆ ಅಂತ ಇದೆ, ಆ ಕಾರ್ಯಕ್ರಮವನ್ನು ನಡೀತೀವಿ. ಇದರಲ್ಲಿ ಉದ್ಘಾಟಕರಾಗಿ ಡಾಕ್ಟರ್ ಎಚ್.ಎಸ್. ಬಲ್ಲಾಳ್ರವರು, ಉಪಕುಲಪತಿಗಳು, ಮಾಹೆ ಮಣಿಪಾಲ ಇವರು ಭಾಗವಹಿಸ್ತಾರೆ. ಅಧ್ಯಕ್ಷತೆಯನ್ನು ನಮ್ಮ ಕೆ. ಶಾಂತರಾಮ್ ಪ್ರಭುಗಳು, ಉಪಾಧ್ಯಕ್ಷರು, ವಿಶ್ವಸ್ತ ಮಂಡಳಿ, ಭಂಡಾರ್ಕರ್ ಕಾಲೇಜ್ ಇವರು ಇರ್ತಾರೆ. ಮುಖ್ಯ ಅತಿಥಿಯಾಗಿ ಕಿರಣ್ ಕುಮಾರ್ ಕೊಡ್ಗಿ, ಶಾಸಕರು, ವಿಧಾನಸಭಾ ಕ್ಷೇತ್ರ ಕುಂದಾಪುರ ಅವರು ಇರ್ತಾರೆ. ಗೌರವ ಉಪಸ್ಥಿತಿಯಲ್ಲಿ ರಾಘವೇಂದ್ರ ರಾವ್ ನೇರಂಬಳ್ಳಿ ಉದ್ಯಮಿಗಳು ಅವರು ಕೂಡ ಇಲ್ಲಿ ಇರ್ತಾರೆ. ಅಂದರೆ ಅಭಿನಂದನೆಗಳನ್ನು ಪ್ರಕಾಶ್ ಟಿ ಸೋನ್ಸ್, ಅಧ್ಯಕ್ಷರು, ಆಡಳಿತ ಮಂಡಳಿ, ಭಂಡಾರ್ಕರ್ ಕಾಲೇಜು ಇವರು ನಡೆಸಲಿಕ್ಕಿದ್ದಾರೆ. ನಂತರ 2-3 ಗಂಟೆಯಿಂದ ಡಾಕ್ಟರ್ ಎಚ್ ಶಾಂತಾರಾಮ್ ಯಕ್ಷಗಾನ ಪುರಸ್ಕಾರ ಪ್ರದಾನವನ್ನು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಉದ್ಘಾಟಕರಾಗಿ ಎಚ್.ಎಸ್. ಬಲ್ಲಾಳ್ರವರು ಇರ್ತಾರೆ ಮತ್ತು ಅಧ್ಯಕ್ಷತೆ ಶಾಂತರಾಮ್ ಪ್ರಭುಗಳು ವಹಿಸ್ತಾರೆ. ಆಮೇಲೆ ಪ್ರಶಸ್ತಿಯನ್ನು ಪ್ರದಾನ ಮಾಡುವಂತಹ ವ್ಯಕ್ತಿ ಶ್ರೀ ಆನಂದ್ ಸಿ ಕುಂದರ್ ಅಂತ, ಇವರು ಹಳೆ ವಿದ್ಯಾರ್ಥಿ ಕಾಲೇಜಿನ, ಜೊತೆಗೆ ಪ್ರವರ್ತಕರು ಗೀತಾನಂದ ಫೌಂಡೇಶನ್ ಕೋಟ ಇವರು ಬರ್ತಾರೆ. ಅಭಿನಂದನಾ ನುಡಿಗಳನ್ನು ನಮ್ಮ 5 ಮೇಳಗಳ ಯಜಮಾನರಾಗಿರ್ತಕ್ಕಂಥ ಶ್ರೀ ಕಿಶನ್ ಹೆಗಡೆ ಪಳ್ಳಿ ಇವರು ಮಾಡ್ತಾರೆ. ಅವರ ಆಡಳಿತ ಮುಕ್ತೇಶ್ವರು ಶ್ರೀ ಕ್ಷೇತ್ರ ಸೌಕೂರು, ಆಮೇಲೆ ಸುಮಾರು ಕಡೆ ಅವ್ರದ್ದೆಲ್ಲ ದೇವಸ್ಥಾನಗಳ ಮುಖ್ಯಸ್ಥರಾಗಿದ್ದಾರೆ. ಅವತ್ತು ಕೊಡ್ತಕ್ಕಂಥ ಪ್ರಶಸ್ತಿಯನ್ನು ಆಯ್ಕೆಯಾಗಿರ್ತಕ್ಕಂಥ ವ್ಯಕ್ತಿ ಶ್ರೀ ಎನ್.ಜಿ. ಹೆಗಡೆ ಯಲ್ಲಾಪುರ, ಖ್ಯಾತ ಮದ್ದಳೆ ವಾದಕರು, ಇವರಿಗೆ ಕೊಡಲ್ಪಡ್ತೀವಿ. ಅವರಿಗೆ ಅಭಿನಂದನಾ ಪತ್ರ ಮತ್ತು ಅವರ ಸನ್ಮಾನ ಕಾರ್ಯಕ್ರಮಗಳೆಲ್ಲ ನಡೀತವೆ. ನಂತರ ಆ 4 ಗಂಟೆಯಿಂದ ಪುನಃ ಯಕ್ಷಗಾನ ತಾಳಮದ್ದಲೆ ಪ್ರಾರಂಭ ಆಗುತ್ತೆ. ಶಿವಭಕ್ತ ವೀರಮಣಿ ಅನ್ನೋ ಒಂದು ಕಾನ್ಸೆಪ್ಟಿನ ಮೇಲೆ ಆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಇದು ಒಂದು ದಿನದ ಕಾರ್ಯಕ್ರಮವಾಗಿತ್ತು. ಇನ್ನು ಎರಡನೇದಾಗಿ ಎರಡನೇ ದಿನ 2ನೇ ತಾರೀಕು ಆದಿತ್ಯವಾರ ಬೆಳಗ್ಗೆ 8:30ರಿಂದ ನಮ್ಮ 50ನೇ ವರ್ಷದ ರಾಜ್ಯೋತ್ಸವ ತಾಳಮದ್ದಲೆಯ ಪ್ರಯುಕ್ತ ಬಂಗಾರದ ಹೆಜ್ಜೆ ಅನ್ನೋ ಒಂದು ಶಿರೋನಾಮೆಯಲ್ಲಿ ಒಂದು ಕಾರ್ಯಕ್ರಮಗಳನ್ನು ನಾವು ಆಯೋಜಿಸ್ತಿದ್ದೇವೆ. ಇದು ಮಂಗಳೂರು ವಿಶ್ವವಿದ್ಯಾಲಯ ಮಟ್ಟದ ವಿದ್ಯಾರ್ಥಿಗಳಿಗೆ ಅಂತರ್ ಕಾಲೇಜು ಬಡಗುತಿಟ್ಟು ಯಕ್ಷಗಾನ ಸ್ಪರ್ಧೆ. ಇನ್ನೊಂದು ನೆನಪಿಡಬೇಕಾದಂಥ ಅಂಶ, ಬಡಗುತಿಟ್ಟಿನ ಯಕ್ಷಗಾನ ಮ್ಯೂಸಿಯಂ ಎಲ್ಲೂ ಇಲ್ಲ, ಅದನ್ನು ನಮ್ಮ ಕಾಲೇಜಿನಲ್ಲಿ ನಾವು ಮಾಡ್ತಾ ಇದ್ದೀವಿ. ಅಲ್ಲಿ ಉಡುಪಿ ಮತ್ತು ಮಂಗಳೂರಿನಲ್ಲಿ ಇರ್ತಕ್ಕಂಥ ಕಾರ್ಕಳದಲ್ಲಿ ಇರ್ತಕ್ಕಂಥ ತೆಂಕುತಿಟ್ಟಿನ ಯಕ್ಷಗಾನ ಮ್ಯೂಸಿಯಂ, ಇಲ್ಲಿ ನಾವು ಬಡಗುತಿಟ್ಟಿನ ಯಕ್ಷಗಾನವನ್ನು ಮ್ಯೂಸಿಯಮನ್ನು ಮಾಡ್ತದೆ. ಅಲ್ಲಿ ಈ ಕಾರ್ಯಕ್ರಮ ಭಾಳ ಬೇಗ ಪ್ರಾರಂಭ ಆಗ್ತದೆ. ಉದ್ಘಾಟನೆಯನ್ನು ಕಿಶನ್ ಹೆಗಡೆ ಪಳ್ಳಿಯವರು ಮಾಡ್ತಾರೆ. ಅಧ್ಯಕ್ಷತೆಯನ್ನು ಶಾಂತರಾಮ್ ಪ್ರಭುಗಳು ವಹಿಸ್ತಾರೆ. ಅದೇ ರೀತಿ ಮೋಹನ್ ದಾಸ್ ಶೆಣೈ, ಅಧ್ಯಕ್ಷರು, ಪುರಸಭೆ ಕುಂದಾಪುರ, ಇವರು ಅಲ್ಲಿ ಮುಖ್ಯ ಅತಿಥಿಗಳಾಗಿ ಇರ್ತಾರೆ. ಇನ್ನು ಸಮಾರೋಪ ಕಾರ್ಯಕ್ರಮ ಇದೆ. ಅದು ಬಹುಮಾನ ವಿತರಣಾ ಕಾರ್ಯಕ್ರಮ ಅಂತೇಳಿ ಅದು ಸಾಮಾನ್ಯ ಸಂಜೆ 5:30ರಿಂದ ಪ್ರಾರಂಭ ಆಗುತ್ತೆ. ಇಲ್ಲಿ ಕೂಡ ಅಧ್ಯಕ್ಷತೆಯನ್ನು ಕೆ ಶಾಂತರಾಮ್ ಪ್ರಭುಗಳು ವಹಿಸ್ತಾರೆ. ಮುಖ್ಯ ಅತಿಥಿಗಳಾಗಿ ಗುರುರಾಜ್ ಗಂಟಿಹೊಳೆ, ಶಾಸಕರು, ವಿಧಾನಸಭಾ ಕ್ಷೇತ್ರ ಬೈಂದೂರು, ಕೆ ಜಯಪ್ರಕಾಶ್ ಹೆಗಡೆ, ಮಾಜಿ ಸಂಸದರು, ಉಡುಪಿ ಚಿಕ್ಕಮಗಳೂರು ವಿಧಾನಸಭಾ ಲೋಕಸಭಾ ಕ್ಷೇತ್ರ, ರಘುಪತಿ ಭಟ್, ಮಾಜಿ ಶಾಸಕರು ಮತ್ತು ವಿಧಾನಸಭಾ ಕ್ಷೇತ್ರ ಉಡುಪಿ, ಹಾಗೂ ಸುವರ್ಣಾಕ್ಷದ ವಿಮರ್ಶೆಯನ್ನು ಮಾಡ್ತಕ್ಕಂಥ ವ್ಯಕ್ತಿ KG Manjunath, ನಿವೃತ್ತ ಪ್ರಾಧ್ಯಾಪಕರು ಮತ್ತು ಯಕ್ಷಗಾನ ಕಲಾವಿದರಾಗಿರ್ತಾರೆ. ಇವರೆಲ್ಲ ಅದರಲ್ಲಿ ಭಾಗವಹಿಸ್ತಾರೆ. ಇವರೆಲ್ಲರನ್ನು ಕೂಡ ಮತ್ತು ಎಲ್ಲರೂ ನಾವು ಪಬ್ಲಿಕ್ ಅಥವಾ ಎಲ್ಲರನ್ನೂ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಿದ್ದೇವೆ. ಯಾಕಂದರೆ ಇದೊಂದು ಸುವರ್ಣ ಸಂಭ್ರಮ ಆದ್ದರಿಂದ ಎಲ್ಲರೂ ಭಾಗವಹಿಸಿದರೆ ನಾವೆಲ್ಲರೂ ಭಾಗವಹಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಳ್ಬೇಕಂತೇಳಿ ಪ್ರಯತ್ನವನ್ನು ಮಾಡ್ತಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಪತ್ರಿಕಾ ಪ್ರತಿನಿಧಿಗಳು ಇದರ ಬಗ್ಗೆ ಉತ್ತಮವಾದಂಥ ಒಂದು ಪ್ರಚಾರವನ್ನು ಮಾಡಿ ಆದಷ್ಟು ಹೆಚ್ಚಿನ ಜನ ಬಂದು ಭಾಗವಹಿಸಬೇಕಂತ ನಮ್ಮಲ್ಲಿ ಕೇಳ್ಕೊಳ್ತೇವೆ.
ಯಕ್ಷಗಾನ ವೇಷ ಸಾಮಗ್ರಿಗಳನ್ನು, ಅಂದರೆ ಪರಿಕರಗಳನ್ನು ನಾವೇ ಕೊಡ್ತೇವೆ. ಎಲ್ಲ ಕಾಲೇಜುಗಳಿಗೂ ನಾವೇ ಪ್ರೊವೈಡ್ ಮಾಡ್ತೇವೆ. ಮತ್ತು ಅವರು ಬಂದು ಹೋಗುವ ಅವರ TA ಅಂತ ಏನಿದೆ, ಖರ್ಚು ಏನಿದೆ, ಅದನ್ನು ನಾವು ಪ್ರೊವೈಡ್ ಮಾಡ್ತೇವೆ. ಅಂದರೆ ಅವರ ಕಾಲೇಜಿಂದ
ಫುಡ್ಡಲ್ಲಿ ಇದು ಮಾಡ್ತೇವೆ.
ಮತ್ತು ಫುಡ್, ನಮ್ಮ ಊಟೋಪಚಾರ ನಾವೇ ಇದು ಮಾಡ್ತೇವೆ.
ಕಾಸ್ಟ್ಯೂಮ್ಸನ್ನು ಇಲ್ಲಿ
ಅವರಿಗೆ
ಹಿಮ್ಮೇಳದ
ವ್ಯವಸ್ಥೆ.
ವ್ಯವಸ್ಥೆ ಉಚಿತ.
ಹಿಮ್ಮೇಳದ ವ್ಯವಸ್ಥೆ.
ಹಿಮ್ಮೇಳದ ವ್ಯವಸ್ಥೆ ಹೌದು.
ಹಿಮ್ಮೇಳದ ವ್ಯವಸ್ಥೆ ಅವರು ಮಾಡಬೇಕು. ಯಾಕೆ ಕೇಳಿದ್ರೆ, ಈಗ ನಾವು ವ್ಯವಸ್ಥೆ ಮಾಡ್ಲಿಕ್ಕೆ ಬರೋದಿಲ್ಲ. ಅಂದ್ರೆ ಅವರು ಪ್ರಾಕ್ಟೀಸ್ ಮಾಡ್ಕೊಳ್ಳೋ ಕಾರಣವಾಗಿ ಇಲ್ಲಿ ನಾವು ನೇರವಾಗಿ ಪ್ರೊವೈಡ್ ಮಾಡೋದಕ್ಕೆ ಬರೋದಿಲ್ಲ.
ಅವ್ರಿಗೆ ಬೇಕಾದ
ಹಾಗಾಗಿ ಹಿಮ್ಮೇಳದ ವ್ಯವಸ್ಥೆ ಒಂದು ಅವ್ರದ್ದು, ಮತ್ತು ಉಳಿದದ್ದೆಲ್ಲ ನಾವು ಮಾಡ್ತೇವೆ. ಅದೇ ಹೇಳಿದ್ನಲ್ಲ, ನಮ್ಮ ಈ ಕಾರ್ಯಕ್ರಮಕ್ಕೆ ಹೆಂಗೆ thanks ಹೇಳೋದು ಗೊತ್ತಾಗೋದಿಲ್ಲ ಸರಿಗೆ.
ಒಂದು ಮೈಕ್ ಪ್ರಚಾರ ಮಾಡೋದು ಒಳ್ಳೆ.